ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಏಕಲವ್ಯ ವಿದ್ಯಾಮಂದಿರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಜಯಶ್ರೀ ದೇಸಾಯಿ. ಈ ವಿಡಿಯೋದಲ್ಲಿ ತಿಳಿಸಿಕೊಡುವ ವಿಷಯವೇನೆಂದರೆ, ಯಾವಾಗಲೂ ಜೀವನ ಬೇಸರಾಗಿದೆ, ಯಾಕಪ್ಪ ಈ ಜೀವನ ಎಂದು ಕೊರಗುತ್ತಿರುವವರಿಗೆ ಅಸಹ್ಯ ಒಳ್ಳೆಯದಲ್ಲ. ಇದರಿಂದ ಹೊರಬರಲು ಇಲ್ಲಿವೆ ಕೆಲವು ಸುಲಭ ಟಿಪ್ಸ್ಗಳು. ಮನುಷ್ಯರು ಎಂದ ಮೇಲೆ ಒಬ್ಬರ ತರಹ ಇನ್ನೊಬ್ಬರು ಇರುವುದಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಒಬ್ ಕೆಲವರು ಯಾವಾಗಲೂ ಸಂತೋಷವಾಗಿರುತ್ತಾರೆ, ಇನ್ನು ಕೆಲವರು ಸುಖ ದುಃಖಗಳನ್ನು ಸಮಾನವಾಗಿ ಕಾಣುತ್ತಾರೆ ಮತ್ತು ಕೆಲವರು ಹಿಂದೆ ನಡೆದ ಯಾವುದೇ ಕಹಿ ಘಟನೆಗಳು ಮೆಲುಕು ಹಾಕುತ್ತಾ ಕೊರಗುತ್ತಾರೆ. ಅದೇ ಆದರೆ ಇರುವಷ್ಟು ದಿನ ನೆಮ್ಮದಿಯಾಗಿ ಬದುಕಬೇಕು ಎಂದರೆ ಇರುವ ಬದುಕಿನಲ್ಲಿ ಸಂತೋಷವನ್ನು ಕಾಣಬೇಕ್ರಿ. ಅದಕ್ಕಾಗಿ ನಮ್ಮ ಬದುಕಿಗೆ ನಾವು ಅಡ್ಜಸ್ಟ್ ಮಾಡ್ಕೋಬೇಕ್ರಿ. ಕೆಟ್ಟ ಆಲೋಚನೆಗಳನ್ನು ಮನಸ್ಸಿನಿಂದ ದೂರ ಮಾಡಿ ದೂರ ಮಾಡಬೇಕು. ಸಕಾರಾತ್ಮಕವಾಗಿ ಯೋಚಿಸಬೇಕು. ಎಲ್ಲಿ ನಾವು ಈ ಸದ್ಗುಣವನ್ನು ಹೊಂದುತ್ತೇವೆ ಅಲ್ಲಿಗೆ ನಮ್ಮ ಬದುಕು ಅರ್ಥಪೂರ್ಣವಾಗುತ್ತದೆ ಅಂತ ಎಲ್ರಿಗೂ ಅರ್ಥ ಆಗಿರ್ಬೇಕ್ರಿ. ಯಾವಾಗಲೂ ಬೇಸರ ಮಾಡಿಕೊಂಡು ಇತರರ ಜೊತೆಗೆ ಸರಿಯಾಗಿ ಮಾತನಾಡದೆ ಕಾಲ ಕಳೆಯಲು ಹೋದರೆ ಜೀವನ ನಶ್ವರ ಎನಿಸಿಬಿಡುತ್ತದೆ ರೀ. ಇದರಿಂದ ಹೊರಬರಲು ಇಲ್ಲಿ ಕೆಲವು ಟಿಪ್ಸ್ಗಳನ್ನು ಕೊಡಲಾಗಿದೆ, ಅವುಗಳನ್ನು ಎಲ್ಲರೂ ಅಳವಡಿಸಿಕೊಳ್ಳಬೇಕು. ಕೃತಜ್ಞತಾ ಮನೋಭಾವ ರೂಢಿಸಿಕೊಳ್ಳಲಿ ಪ್ರತಿಯೊಬ್ಬರೂ. ಕೃತಜ್ಞತಾ, ಯಾರೋ ಬೇರೆಯವರು ಸಹಾಯ ಮಾಡಿದ ಮಾಡಿದರು ಅಥವಾ ನೀವೇ ಬೇರೆಯವರಿಗೆ ಸಹಾಯ ಮಾಡಿದರೂ ಅದು ನಿಮಗೆ ಮನಸ್ಸಿಗೆ ಸಂತೋಷವನ್ನು ಕೊಡುತ್ತದೆ ರೀ. ಇಂತಹ ಸಂದರ್ಭಗಳನ್ನು ಪದೇ ಪದೇ ಮೆಲುಕು ಹಾಕುತ್ತಾ ಜೀವನವನ್ನು ಸುಖಮಯವಾಗಿ ಕಳೆಯಬಹುದು ರೀ. ಒಬ್ಬರು ನಿಮಗೆ ಸಹಾಯ ಮಾಡಿದಾಗ ನೀವು ಅವರಿಗೆ ಧನ್ಯವಾದ ಹೇಳಿದರೆ ಅವರಿಗೂ ಮನಸ್ಸಿಗೆ ಖುಷಿ ಆಗುತ್ತದೆ ರೀ. ಅವರ ಮುಖದ ಮೇಲಿನ ನಗು ನಿಮ್ಮನ್ನು ಸಂತೋಷದಿಂದ ಏನು ಮಾಡುತ್ರಿ ಇಡುತ್ತದೆ ರೀ. ಇಷ್ಟವಾದ ಆಹಾರ ತಿನ್ನಿ. ನಿಮಗೆ ಗೊತ್ತಾ, ನಮ್ಮ ಮೆದುಳಿಗೂ ನಮ್ಮ ಹೊಟ್ಟೆಗೂ ನೇರವಾದ ಸಂಬಂಧವಿದೆ. ಹಾಗಾಗಿ ನಾವು ಇಷ್ಟಪಟ್ಟು ತಿನ್ನುವ ಆಹಾರ ನಮ್ಮ ಮನಸ್ಸಿಗೆ ಮುದ ನೀಡುತ್ತದೆ. ಅಂದರೆ ಮನಸ್ಸಿನ ಸಂತೋಷ ನಾವು ತಿನ್ನುವ ಆಹಾರದಲ್ಲಿದೆ ರೀ. ಸಾಧ್ಯವಾದಷ್ಟು ಒಳ್ಳೆಯ ಪೌಷ್ಟಿಕಾಂಶಗಳನ್ನು ಒಳಗೊಂಡಿರುವ ಆರೋಗ್ಯಕರವಾದ ಆಹಾರಗಳನ್ನು ತಿನ್ಬೇಕ್ರಿ. ಇದರಿಂದ ಆಹಾರ ಸೇವನೆ ಮಾಡಿದ ನಂತರವೂ ಕೂಡ ನೀವು ಖುಷಿಯಾಗುತ್ತೀರಿ. ಭಾರವಾದ ಆಹಾರ ತಿಂದು ಹೊಟ್ಟೆ ಮತ್ತು ಮನಸ್ಸು ಕೆಡಿಸಿಕೊಳ್ಳುವುದು ಬೇಡ ಅಂತ ನನ್ನ ಅಭಿಪ್ರಾಯ ಪ್ರ ಅಭಿಪ್ರಾಯ ರೀ. ದೈಹಿಕ ಚಟುವಟಿಕೆ ಇರಲಿ. ಪ್ರತಿಯೊಬ್ಬರಿಗೂ ದೈಹಿಕ ಚಟುವಟಿಕೆ ಇರಬೇಕ್ರಿ. ಬೆಳಿಗ್ಗೆ ಎದ್ದ ತಕ್ಷಣ ನೀವು ದೈಹಿಕವಾಗಿ ಎಷ್ಟು ಚುರುಕಾಗುತ್ತೀರಿ ಅಷ್ಟು ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತದೆ ರೀ. ಅಂದರೆ ವ್ಯಾಯಾಮ ಮಾಡುವುದು, ಬೇರೆ ಬೇರೆ ಕೆಲಸಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವುದು ರೀ. ನಿಮ್ಮ ಸ್ನೇಹಿತರ ಜೊತೆ ಹರಟೆ ಹೊಡು ಹೊಡೆಯುತ್ತಾ ಸಣ್ಣದಾಗಿ ವಾಕಿಂಗ್ ಮಾಡುವುದು ರೀ. ಇವೆಲ್ಲವೂ ನಿಮ್ಮ ಮನಸ್ಸಿಗೆ ಖುಷಿ ನೀಡುತ್ತದೆ, ಕಹಿ ಘಟನೆಗಳನ್ನು ಮರೆಸುತ್ತದೆ. ಆದ್ದರಿಂದ ಹೀಗೇಕೆ ನೀವು ಮಾಡಬಾರದು? ನಿದ್ರೆ ಮಾಡಿ, ರೆಸ್ಟ್ ತೆಗೆದುಕೊಳ್ಳಿ.
ನಿದ್ರೆ ಮಾಡಿ ರೆಸ್ಟ್ ತೆಗೆದುಕೊಳ್ಳಿ. ಒಬ್ಬ ಒಬ್ಬ ಆರೋಗ್ಯವಂತ ವ್ಯಕ್ತಿ ದಿನಕ್ಕೆ ಕನಿಷ್ಠ ಏಳರಿಂದ ಎಂಟು ಗಂಟೆಗಳ ಕಾಲ ನಿದ್ರೆ ಮಾಡುತ್ತಾನೆ. ಏಕೆಂದರೆ ನಿದ್ರೆ ಅವನನ್ನು ತುಂಬ ಆರೋಗ್ಯವಾಗಿ ಇರಿಸುತ್ತದೆ. ಯಾರು ರಾತ್ರಿಯಲ್ಲಿ ಈ ರೀತಿ ಚೆನ್ನಾಗಿ ನಿದ್ರೆ ಮಾಡುತ್ತಾರೆ ಅವರಿಗೆ ಮನಸ್ಸಿನ ನೋವುಗಳು ಬೇಗ ಮರೆಯುತ್ತವೆ. ಬೆಳಗಿನ ಸಂದರ್ಭದಲ್ಲಿ ಹೆಚ್ಚು ಖುಷಿಯಾಗಿ ಇರಲು ಸಾಧ್ಯವಾಗುತ್ತದೆ. ನಿದ್ರಾಹೀನತೆ ಸಮಸ್ಯೆ ಮನುಷ್ಯನ ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ಹದಗೆಡಿಸುತ್ತದೆ ರೀ. ಸ್ನೇಹಿತರ ಜೊತೆ ನಗು ನಗುತ್ತಾ ಮಾತನಾಡಿ. ಒಂದು ಸಂಶೋಧನೆ ಹೇಳುವ ಹಾಗೆ ಯಾರು ಹೆಚ್ಚು ಖುಷಿಯಾಗಿರುತ್ತ ಖುಷಿಯಾಗಿ ಇತರರ ಜೊತೆ ಸೇರಿ ಹರಟೆ ಹೊಡೆಯುತ್ತಾರೆ ಅವರಿಗೆ ಆಯಸ್ಸು ಜಾಸ್ತಿಯಂತೆ ರೀ. ಹಾಗಾಗಿ ಎಲ್ಲರೂ ತಮ್ಮ ತಮ್ಮ ಫ್ರೆಂಡ್ಸ್ ಜೊತೆ ಖುಷಿಯಾಗಿ ಇರಿ. ಒಳ್ಳೆಯ ಹವ್ಯಾಸಗಳನ್ನು ರೂಢಿಸಿಕೊಳ್ಳಿ. ಉತ್ತಮ ಅಭ್ಯಾಸಗಳು ನಿಮ್ಮ ಮನಸ್ಸಿನ ಸಂತೋಷವನ್ನು ಹೆಚ್ಚಿಸುತ್ತವೆ. ಹೀಗಾಗಿ ಬಿಡುವಿನ ವೇಳೆಯಲ್ಲಿ ಒಳ್ಳೆಯ ಅಭ್ಯಾಸಗಳನ್ನು ಮಾಡಿಕೊಂಡು ನಿಮ್ಮ ಮನಸ್ಸಿನ ಸಂತೋಷವನ್ನು ಕಾಪಾಡಿಕೊಳ್ಳಿ. ಯೋಗ ಧ್ಯಾನ ಮಾಡಿ. ನಿಮ್ಮ ಮನಸ್ಸನ್ನು ಏಕಾಗ್ರತೆಯಿಂದ ಇರುವಂತೆ ಮಾಡುವುದರಿಂದ ಜೊತೆಗೆ ನಿಮ್ಮ ಮೆದುಳಿನ ನೆನಪಿನ ಶಕ್ತಿ ಹಾಗೂ ಚುರುಕುತನವನ್ನು ಸಹ ಹೆಚ್ಚಿಸುವ ಸಾಮರ್ಥ್ಯ ಯೋಗ ಮತ್ತು ಧ್ಯಾನ ಮಾಡುವುದರಿಂದ ಸಿಗುತ್ತದೆ. ಹಾಗಾಗಿ ಇವುಗಳಿಗೆ ಹೆಚ್ಚಿನ ಪ್ರಾಧಾನ್ಯತೆ ನೀಡಿ ಶಾಂತವಾದ ಸಮಯದಲ್ಲಿ ಇಷ್ಟಪಟ್ಟು ಯೋಗ ಮತ್ತು ಧ್ಯಾನ ಮಾಡುವುದರಿಂದ ಆರೋಗ್ಯ ಕೂಡ ಚೆನ್ನಾಗಿರುತ್ತದೆ. ಈ ವಿಡಿಯೋ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.